ನಾನು ಕವಿ ಆಗ್ಬೇಕು ಅಂತ ಹೊರಟವನು. ಚಿನ್ನದ ಆಕರ್ಷಣೆ ಭಾರತೀಯರಿಗಂತೂ ವಿಪರೀತ ಇದೆ. ಕೋಲಾರ ಮತ್ತು ಹಟ್ಟಿ ಇವೆರಡರಲ್ಲಷ್ಟೇ ಅಲ್ಲ ಚಿನ್ನ ಸಿಗೋದು. ವಿಜ್ಞಾನ ತಂತ್ರಜ್ಞಾನ ನಿಮಗೆ ವಿವೇಕನ ಕೊಟ್ಟಿಲ್ಲ, ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಖಂಡಿತ.
But who is responsible for it?
Responsible ಅಂತಂದರೆ ಮನುಷ್ಯನ ದುರಾಸೆ.
ಒಂದು ಜನರಲ್ ವಿಜ್ಞಾನದ ಕಡೆಗೆ ಹೊರಳಿದ್ದು ಯಾಕೆ ಮತ್ತೆ ಹೇಗೆ?
ವಿಜ್ಞಾನನ ಹಸಿ ಹಸಿಯಾಗಿ ಬರೆದ್ರೆ ಜನಗಳು ಸ್ವೀಕರಿಸಲ್ಲ. ಆ ವಿಜ್ಞಾನನ ಸರಳವಾಗಿ ಬರಿಬೇಕು ಅಂದರೆ ಅದರ ಅರ್ಥ ಅದರ ಸಾರಗಿಡದಾಗೆ ಬರಿಬೇಕು. ಯಾರೂ ಕೈ ಹಿಡದ ಜಾಗದಲ್ಲಿ ಅಥವಾ ಯಾರೂ ಕೃಷಿ ಮಾಡದ ಜಾಗದಲ್ಲಿ ಮೊದಲು ನೇಗಿಲಿಡ್ತಾರಲ್ಲ, ಅವರು ಶ್ರಮ ಭಾಳ ದೊಡ್ಡದಾಗಿರುತ್ತೆ. ಆಮೇಲೆ ನೇಗಿಲಿಟ್ಟ ಮೇಲೆ ನೀವು ಭತ್ತ ಬೆಳೀರಿ, ರಾಗಿ ಬೆಳೀರಿ, ಜೋಳ ಬೆಳೀರಿ, ಏನು ಬೇಕಾದ್ರೂ ಬೆಳೀರಿ, ಆ ಮೊದಲನೇ ಶ್ರಮ ಇರುತ್ತಲ್ಲ ಅದು ಅನೇಕರಿಗೆ ದಾರಿದೀಪ ಆಗುತ್ತೆ.
ಕಬ್ಬಾದ್ರೂ ಬೆಳೀರಿ.
ಜಗತ್ತು ನೋಡ್ತಿರೋದು ವಿಜ್ಞಾನದ ಫಲ, ತಂತ್ರಜ್ಞಾನ.
ಹೌದು,
ನಾವೆಲ್ಲ ಫಲಾನುಭವಿಗಳು, ತಂತ್ರಜ್ಞಾನದ ಫಲಾನುಭವಿಗಳು ನೇರವಾಗಿ.
ಖಂಡಿತ.
ವಿಜ್ಞಾನ ಲೇಖಕ ಆಗ್ಬೇಕಾದಿಲ್ಲ, ಆದರೆ ವಿಜ್ಞಾನ ಲೇಖಕ ವಿಜ್ಞಾನಿನೇ ಆದರೆ ಅದು ಕೂಡ ಪವರೇ ಬೇರೆ.
ಕನ್ನಡ ಭಾಷೆಗೆ ವಿಜ್ಞಾನವನ್ನು ಧಾರಣ ಮಾಡುವ ಸಾಮರ್ಥ್ಯ ಇದೆ ಅಂತ ಅನ್ಸುತ್ತೆ.
ಸಮಗ್ರವಾದ ಒಂದು ಜ್ಞಾನದ ಒಂದು ನಿಧಿ ಏನಿದೆ ಅದು ಮಾಡೋಕ್ಕಲ್ಲ, ಕನ್ನಡದಲ್ಲಿದೆ. ನಾವು ಕನ್ನಡ ತಾಕತ್ತನ್ನ ಪೂರ್ತಿ ನಾವು ಬಳಸ್ಕೊಂಡಿಲ್ಲ, ಖಂಡಿತ ಬಳಸ್ಕೊಂಡಿಲ್ಲ.
ವಿಜ್ಞಾನ ಅಥವಾ ಮತ್ತು ತಂತ್ರಜ್ಞಾನ ಅನ್ನುವುದು ಯಾರ ಕೈಯಲ್ಲಿ ಸಿಗ್ತದೆ ಅವರ ಸೊತ್ತದು.
ಇವಾಗ ಹಾಗೆ ಆಗಿದೆ. ಇವಾಗ ಆಟಮ್ ಬಾಂಬ್ ಇಟ್ಕೊಂಡು ಎದುರಿಸ್ತಾ ಇಲ್ವಾ? ಈಗ ಆಗ್ತಾರೋ ಬಿಡ್ತಾರೋ ಅದು ಬೇರೆ ವಿಚಾರ. ಬಟ್ ನಮ್ಮಲ್ಲೂ ಬಾಂಬಿದೆ, ನಿಮ್ಮಲ್ಲೂ ಬಾಂಬಿದೆ, ಹುಷಾರು. ಬೌದ್ಧಿಕವಾಗಿ ವಿಕಾಸ ಅಂತಂದರೆ ಮೆದುಳಿನ ವಿಕಾಸ ಆಗಿರ್ಬೋದು ಹೊರತುನ ಆಲೋಚನಾ ಕ್ರಮದಲ್ಲಿ ಒಳಿತು ಯಾವುದು ಕೆಟ್ಟದ್ದು ಯಾವುದು ಅಂತ ನಿರ್ಧಾರ ಮಾಡೋಕ್ಕಾದ್ರೆ ನಿಮ್ಮ ಸೈಕಾಲಜಿ. ಆಗ ಆ ಬಾಬತ್ನಲ್ಲಿ ಹಿಂದುಳಿದ್ಬಿಟ್ಟಿದ್ದೀವಿ ನಾವು.